ಪಕ್ಷೇತರ ಅಭ್ಯರ್ಥಿಯಾಗಿ ಪ್ರಥಮ ಪ್ರಯತ್ನದಲ್ಲಿ ಜಯಭೇರಿ ಸಾಧಿಸಿದ ಚೇತನ್ ನಿರಾಳೆ. ಚಡಚಣ ಪಟ್ಟಣ ಪಂಚಾಯಿತಿಗೆ ನಡೆದ ಸಾರ್ವತ್ರಿಕ ಚುನಾವಣೆಯ ಅಖಾಡದಲ್ಲಿ ವಾರ್ಡ್ ನಂಬರ್ 6ರ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆಗಿಳಿದು ಮೊದಲ ಪ್ರಯತ್ನದಲ್ಲಿ ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದ ಚೇತನ್ ನಿರಾಳೆ ಅವರು 317 ಮತಗಳನ್ನು ಪಡೆದು 55 ಮತಗಳ ಅಂತರದಲ್ಲಿ ಆಯ್ಕೆಯಾಗಿದ್ದಾರೆ. ಸದ್ಯ ಗೆಲುವು ಸಾಧಿಸಿದ ಚೇತನ್ ನಿರಾಳೆ ಮೂಲತಃ ಬಿಜೆಪಿ ಕಾರ್ಯಕರ್ತ. ಪಕ್ಷದಿಂದ ಟಿಕೆಟ್ ಸಿಗದ ಕಾರಣ ಪಕ್ಷೇತರ ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧಿಸಿದ್ರು. ಮತ್ತೆ ಬಿಜೆಪಿಗೆ ಹೋಗ್ತಾರಾ ಇಲ್ಲ ಕಾಂಗ್ರೆಸ್ಗೆ ಸೇರ್ತಾರಾ ಎನ್ನುವ ಮಾತು ವಾರ್ಡ್ ಜನರಲ್ಲಿ ಹುಟ್ಟಿಸಿದೆ.
ಬಿಜೆಪಿ ಗೆಲ್ದತ್ತ ತಿಳ್ಕೊಂಡಿದ್ರು ಎಲ್ಲರೂ. ಆದ್ರೆ ನನ್ನ ಎಲ್ಲ ಓಣಿ ಜನ ಬೆಂಬಲ ನನಗಿತ್ತು, ನನಗೆ ಆಲ್ರೆಡಿ ಗೊತ್ತಿತ್ತು. ನಾವೊಂದು 50ರಿಂದ 60 ಹೋಟ್ಲ್ ಗೆಲ್ತೀನಿ ಅಂತ ಅನ್ಕೊಂಡಿದ್ದೆ. ಅದ್ರ ಪ್ರಕಾರ ನಾ 55 ಹೋಟ್ಲ್ ಗೆದ್ದಿದ್ದೇವ್ರಿ.
55.
ಈ ಗೆಲುವನ್ನು ಇಡೀ ಓಣಿ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ಅರ್ಪಿಸ್ತೇನೆ ರೀ. ಹಿರಿಯರಾಗಿರ್ಬಾರ್ದು, ಕಿರಿಯರಾಗಿರ್ಬಾರ್ದು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯಂದ್ರು, ಅವರೆಲ್ಲರಿಗೂ ಸಮರ್ಪಣೆ ಮಾಡ್ತೇನೆ ರೀ. ಅವರಿಂದನೇ ಇವತ್ತಿನ ಈ ಗೆಲುವು ಸಿಕ್ಕ್ಯದ. ಈ ಗೆಲುವು ಅವರಿಗೆ ಸಮರ್ಪಣೆ ಮಾಡ್ತೇನೆ ರೀ. ವಾರ್ಡ್ ನಂಬರ್ 6 ರೀ, ಪಕ್ಷೇತರ ಅಭ್ಯರ್ಥಿ ಗೆಲುವು ಸಾಧಿಸ್ತೇನೆ ರೀ.
ಈಗ ಗೆಲುವು ಸಾಧಿಸಿದ್ರಿ, ಈಗೇನು ನಿಮ್ಮ ನಿಲುವು ಇದೇ ಪಕ್ಷೇತರವಾಗಿ ನೀವು ಉಳಿತೀರೋ ಏನು ಬಿಜೆಪಿ ಅಥವಾ ಕಾಂಗ್ರೆಸ್ ಸೇರ್ಪಡೆ ಆಗ್ತಿರೋ?
ಇಲ್ರಿ, ಮೊದಲು ನಾವು ಬಿಜೆಪಿ ಇದ್ದೇವ್ರಿ. ಬಿಜೆಪಿ ಟಿಕೆಟ್ ಕೊಡ್ಲಾರ ಬಟ್ಟಾಕ ನಾವು ಹೊರಬಂದು ಬಂಡಾಯ ಅಭ್ಯರ್ಥಿಯಾಗಿ, ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾವು ಪಕ್ಷೇತರಾಗಿ ಗೆದ್ದಿದೇವ್ರಿ. ಈಗ ಮುಂದಿಂದು ನನ್ನ ನಿಲುವೇನದ ನಾಳೆ ನಾಳೆ ತಿಳಿಸ್ತೇನೆ ರೀ. ಸದ್ಯಕ್ಕೆ ಡಿಕ್ಲೇರ್ ತೊಗೊಳಲ್ರಿ.
ಈ ಸದ್ಯಕ್ಕೆ ಒಂದೇ ತಟಸ್ಥವಾಗಿ.
ತಟಸ್ಥವಾಗಿದ್ದೇವ್ರಿ. ಮುಂದೆ ನಮ್ಮದೇನ್ ನಿರ್ಧಾರ ಅಂತ ತಿಳಿಸ್ತೇವ್ರಿ.